ಹಲೋ, ಎಲ್ಲರಿಗೂ ನಮಸ್ಕಾರ. Asha Gowda HS 15 ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು ಮೂಲ ಕಾರಣ, ನಿಮಗೆ ಲಾಸ್ಟ್ ಟೈಮ್ ನಾನು ಎರಡು ವಿಡಿಯೋ ಸಹ ಹಾಕಿದೆ what next after PUC ಅನ್ನೋದ್ರ ಬಗ್ಗೆ. ಸೊ ಅದರಲ್ಲಿ ಫಸ್ಟು ಒಂದು ಮೆಡಿಕಲ್ ಕೋರ್ಸ್ಗಳ ಬಗ್ಗೆ ನಾನು ನಿಮಗೆ ಡೀಟೇಲ್ಸ್ಗಳನ್ನ ಹೇಳಿದೆ, ಯಾವ್ಯಾವ ಕೋರ್ಸ್ ಇದೆ ಅಂತ ಹೇಳಿ. ಅದಾದಮೇಲೆ ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಯಾವ್ಯಾವ ಇದಾವೆ ಅನ್ನೋದ್ರ ಬಗ್ಗೆ ನಾನು ಹೇಳಿದೆ. ಇವತ್ತು ತೊಗೊಬಂದಿರೋ ಟಾಪಿಕ್ ಬಂದುಬಿಟ್ಟು ಇಂಜಿನಿಯರಿಂಗ್ ಕೋರ್ಸ್. ಇಂಜಿನಿಯರಿಂಗ್ ಕೋರ್ಸ್ಗಳು ಯಾವ್ಯಾವ ಇದ್ದಾವೆ ಅನ್ನೋದ್ರ ಬಗ್ಗೆ, ಬಿ ಟೆಕ್ ಮತ್ತು ಇಂಜಿನಿಯರಿಂಗ್ BE ಕೋರ್ಸ್ಗಳು ಯಾವ್ಯಾವ ಇದ್ದಾವೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ನಾನು ತುಂಬ ಜಾಸ್ತಿ ಏನು ಮಾತಾಡೋದಿಲ್ಲ. ಸೊ ಮೇಯ್ನ್ ಯಾವ್ಯಾವ ಕೋರ್ಸ್ಗಳಿದ್ದಾವೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಇದು 4 ಇಯರ್ಸ್ ಕೋರ್ಸ್ ಆಗಿದ್ದು, BE B tech ಕೋರ್ಸ್ಗಳು 4 ಇಯರ್ಸ್ ಕೋರ್ಸ್ ಆಗಿದೆ. ಇದರಲ್ಲಿ 31 ನಿಮಗೆ ಕೋರ್ಸ್ಗಳಿದ್ದಾವೆ. ಅದರಲ್ಲಿ ನಿಮಗೆ ಯಾವುದು ನಿಮಗೆ ಇಂಟ್ರೆಸ್ಟ್ ಇದೆ, ಯಾವುದ್ರ ಬಗ್ಗೆ ನಿಮಗೆ ತುಂಬ ಜಾಸ್ತಿ ಓದಬೇಕು ಅನ್ನೋ ಆಸಕ್ತಿ ಇದೆ, ಆ ಕೋರ್ಸ್ಗಳನ್ನ ನೀವು ಚೂಸ್ ಮಾಡ್ಕೋಬೋದು. ಇಂಜಿನಿಯರಿಂಗ್ ಕೋರ್ಸ್ಗಳಂದರೆ 31 ಆಪ್ಷನ್ಸ್ ಇದೆ ನಿಮಗಳಿಗೆ. 31 ಆಪ್ಷನ್ಸ್ಗಳನ್ನ ಯಾವ್ಯಾವು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಇದೆಲ್ಲದೂ ಕೂಡ ನಿಮಗೆ ಜಾಬ್ ಓರಿಯೆಂಟಲ್ ಕೋರ್ಸ್ಗಳಾಗಿದ್ದು, ಈ ಡೀಟೇಲ್ಸ್ ಎಲ್ಲದೂ ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ. Asha Gowda HS 15 ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ. ಸೊ ನೀವು ಅಲ್ಲಿ ಹೋಗಿ ನೀವು ನೋಡ್ಬೋದು. ಹಾಗೆಯೇ ಎಲ್ಲರಿಗೂ ಕೂಡ ಯಾರ್ಯಾರು ನೆಕ್ಸ್ಟು ಎಜುಕೇಷನ್ ಯಾವ್ದು ಮಾಡೋದು ಅನ್ನೋ ಕನ್ಫ್ಯೂಷನ್ ಇರೋರಿಗೆ ನೀವು ಇದನ್ನು ಶೇರ್ ಮಾಡಿ ಆದಷ್ಟು. ಸೊ ಇವಾಗ ನೋಡ್ತಾ ಹೋಗೋಣ ಯಾವ್ಯಾವ ಕೋರ್ಸ್ಗಳಿದ್ದಾವೆ ಅಂತ. ಈಗ ಫಸ್ಟ್ ಒನ್ ಏರೋನಾಟಿಕಲ್ ಇಂಜಿನಿಯರಿಂಗ್ ಕೋರ್ಸ್. ಇದು ಕೂಡ ಒಳ್ಳೆ ಕೋರ್ಸ್ ಆಗಿದೆ, aeronautical engineering course. Second one aerospace engineering ಅಂತ ಹೇಳಿ, ಇದು ಕೂಡ ಒಳ್ಳೆ ಕೋರ್ಸ್ಗಳಾಗಿದೆ. ಒಳ್ಳೊಳ್ಳೆ ಸ್ಕೋಪ್ ಇದೆ ಈ ಕೋರ್ಸ್ಗಳಿಗೆ, ಏರೋಸ್ಪೇಸ್ ಇಂಜಿನಿಯರಿಂಗು. ಮತ್ತು ಇನ್ನೊಂದು ಅಗ್ರಿಕಲ್ಚರಲ್ ಇಂಜಿನಿಯರಿಂಗ್. ಅಗ್ರಿಕಲ್ಚರಲ್ ಇಂಜಿನಿಯರಿಂಗ್ ಇದೆಲ್ಲದೂ ಕೂಡ ನಾನು ಲಾಸ್ಟಲ್ಲಿ ಒಂದು ನಿಮಗೆ ಎಲ್ಲದೂ ಕೂಡ ಡೀಟೇಲ್ಸ್ಗಳನ್ನ ಹಾಕಿರ್ತೀನಿ. ಯಾವ್ಯಾವ ಕೋರ್ಸ್ ಇದೆ ಅನ್ನೋದು ಕೂಡ ಒಟ್ಟಿಗೆ ನಿಮಗೆ ಎಂಡಲ್ಲಿ ನಾನು ಡೀಟೇಲ್ಸ್ ಹಾಕ್ತೀನಿ. ಸೊ ನೀವು ಹೋಗ್ಬಿಟ್ಟು ಸ್ಕ್ರೀನ್ಶಾಟ್ ಬೇಕಾದರೂ ತೊಗೋಬೋದು, ಇಲ್ಲ ನೀವು ಇನ್ನೊಂದು ಸಾರಿ ನೋಡ್ಕೋಬಹುದು. Next fourth one automobile engineering. Automobile engineering, automation ಮತ್ತು ರೋಬೋಟಿಕ್ ಇಂಜಿನಿಯರಿಂಗ್ ಅಂತಲೂ ಕೂಡ ಇನ್ನೂ ಒಂದು ಕೋರ್ಸ್ ಇದೆ. ನೆಕ್ಸ್ಟ್ ಸಿಕ್ಸ್ತ್ ಒನ್ನು ಏವಿಯಾನಿಕ್ಸ್ ಅಂತ ಹೇಳಿ ಇಂಜಿನಿಯರಿಂಗ್ ಒಂದು ಕೋರ್ಸ್ ಇದೆ. ಇದು ಏರೋಪ್ಲೈನು ಮತ್ತು ಹೆಲಿಕಾಪ್ಟರು ಮತ್ತು ಇವೆಲ್ಲದನ್ನು ಕೂಡ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು ಮತ್ತು ಜೊತೆಗೆ ಅದನ್ನೆಲ್ಲ ಕಂಟ್ರೋಲು ಮತ್ತು ಮಾನಿಟರಿಂಗ್ ಮಾಡುವಂಥ ಕೋರ್ಸ್ ಇದು ಕೂಡ. ಇದು ಒಳ್ಳೆ ಒಂದು ಸ್ಕೋಪ್ ಇರುವಂಥ ಕೋರ್ಸು ಕೂಡ ಇದು. ಒಂದು ಬಯೋಮೆಡಿಕಲ್ ಅನ್ನೋದೊಂದು ಕೋರ್ಸ್ ಇದೆ. ಇದು ಬಯೋಮೆಡಿಕಲ್ ಇಂಜಿನಿಯರಿಂಗ್ ಅನ್ನೋದೊಂದು ಕೋರ್ಸು, ಇದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಯೋಟೆಕ್ನಾಲಜಿ ಇಂಜಿನಿಯರಿಂಗ್ ಅಂತ ಇನ್ನೊಂದು ಕೋರ್ಸ್ ಇದೆ. ಬಯೋಟೆಕ್ನಾಲಜಿ ಇಂಜಿನಿಯರಿಂಗ್ ಕೋರ್ಸ್ ಅಂತ ಹೇಳಿ ಇದು ಸೆವೆಂತ್ ಒನ್. ಇದು ಯಾವುದೇ ನೀವು ಎಲ್ಲೇ ಕೂಡ ತೊಗೊಂಡ್ರು ಕೂಡ ನಿಮಗೆ, ಯಾವುದೇ ಕೋರ್ಸ್ಗಳು ತೊಗೊಂಡ್ರು ಕೂಡ ನಿಮಗೆ ಲಾಸ್ ಅಂತೂ ಆಗೋದಿಲ್ಲ. ಸೊ ಒಳ್ಳೆ ಜಾಬ್ ಓರಿಯೆಂಟಲ್ ಕೋರ್ಸ್ಗಳಿವೆಲ್ಲವೂ ಕೂಡ.
ಮತ್ತು ನೆಕ್ಸ್ಟ್ ಈಗ ನೈನ್ತ್ ಒಂದು ನೋಡೋಣ, ಸಿವಿಲ್ ಇಂಜಿನಿಯರಿಂಗು. ಅದು ಕೂಡ ತುಂಬ ಚೆನ್ನಾಗಿದೆ. ಸಿವಿಲ್ ಇಂಜಿನಿಯರಿಂಗು ಕನ್ಸ್ಟ್ರಕ್ಷನ್ ಇದು ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಆರ್ಕಿಟೆಕ್ಚರ್ ಇಂಜಿನಿಯರಿಂಗ್ ಅಂತಲೂ ಕೂಡ, ಅದು ಕೂಡ ಒಳ್ಳೆ ಕೋರ್ಸ್ ಆಗಿದೆ, ಆರ್ಕಿಟೆಕ್ಚರ್ ಇಂಜಿನಿಯರಿಂಗ್ ಕೋರ್ಸ್ ಅಂತಲೂ ಕೂಡ. ಇನ್ನೊಂದು ಕೆಮಿಕಲ್ ಇಂಜಿನಿಯರಿಂಗ್, ಅದು ಕೂಡ ಒಳ್ಳೆ ಸ್ಕೋಪ್ ಇರುವಂಥ ಕೋರ್ಸ್ ಇದು ಕೂಡ, ಕೆಮಿಕಲ್ ಇಂಜಿನಿಯರಿಂಗ್. ಇನ್ನೊಂದು ಸೆರಾಮಿಕ್ ಇಂಜಿನಿಯರಿಂಗ್. ಸೆರಾಮಿಕ್ ಇಂಜಿನಿಯರಿಂಗ್ ಕೂಡ ಒಳ್ಳೆ ಸ್ಕೋಪ್ ಇರುವಂಥ ಕೋರ್ಸ್ ಇದು. Next 12th one computer science. Usually ಸಾಮಾನ್ಯ ಕಂಪ್ಯೂಟರ್ ಸೈನ್ಸು ಇಲ್ಲ ಸಿವಿಲ್ಲು ಇಲ್ಲಾಂದರೆ ಎಲೆಕ್ಟ್ರಾನಿಕ್ ಆ್ಯಂಡ್ ಕಮ್ಯುನಿಕೇಷನ್ನೇ ಜಾಸ್ತಿ ಚೂಸ್ ಮಾಡ್ತಾರೆ, ಸ್ಕೋಪ್ ಇದೆ ಅಂತ ಹೇಳಿ. ಬಟ್ ಅದು ಬಿಟ್ಟರೆ ಅದಕ್ಕಿಂತ ಇನ್ನು ಯಾವ್ಯಾವ ಕೋರ್ಸ್ಗಳಿದೆ ಅನ್ನೋದು ನಮಗೆ ಅದಷ್ಟು ಗೊತ್ತಿಲ್ಲ. ನನಗೆ ಎಷ್ಟು ಗೊತ್ತಿದೆ ಅದಷ್ಟು ಮಾತ್ರ ನಿಮಗೆ ಹೇಳ್ತೀನಿ. ಬೇರೆ ಬೇರೆ ಹೆಚ್ಚಿನ ಮಾಹಿತಿ ಏನು ಬೇಕು ಅನ್ನೋದ್ರ ಬಗ್ಗೆ ನೀವು ಕಾಮೆಂಟ್ ಹಾಕಿ, ನಾನು ಅದ್ರ ಬಗ್ಗೆ ತಿಳ್ಕೊಂಡು ನಾನು ನಿಮಗೆ ವೀಡಿಯೋಸ್ ಮಾಡಿ ಹಾಕ್ತೀನಿ. ಸೊ ಕಂಪ್ಯೂಟರ್ ಸೈನ್ಸ್ ಅನ್ನೋದು ಕೂಡ ಅದು ಒಂದು ಇಂಜಿನಿಯರಿಂಗ್ ಕೋರ್ಸ್ ಇದೆ. ಇನ್ನೊಂದು ಕನ್ಸ್ಟ್ರಕ್ಷನ್ ಟೆಕ್ನಾಲಜಿ ಇಂಜಿನಿಯರಿಂಗ್ ಅಂತಲೂ ಕೂಡ ಒಂದು ಕೋರ್ಸ್ ಇದೆ. ಕನ್ಸ್ಟ್ರಕ್ಷನ್ ಇಂಜಿನಿಯರಿಂಗ್ ಟೆಕ್ನಾಲಜಿ ಅನ್ನೋ ಒಂದು ಕೋರ್ಸು ಕೂಡ ಇದೆ. ಇವೆಲ್ಲದೂ ಕೂಡ ಒಳ್ಳೆ ಯೂಸ್ಫುಲ್ ಆಗಿರುವಂಥ ಕೋರ್ಸ್ಗಳು. 14th ಒಂದು electronic and communication engineering. Electronic and communication ಅನ್ನೋ ಇಂಜಿನಿಯರಿಂಗ್ ಅನ್ನೋದೊಂದು ಕೋರ್ಸು ಕೂಡ, ಅದು ಕೂಡ ಒಳ್ಳೆ ಯೂಸ್ಫುಲ್ ಕೋರ್ಸ್ ಆಗಿದೆ. 15th one ಈಗ ಎಲೆಕ್ಟ್ರಾನಿಕ್ ಆ್ಯಂಡ್ ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಕೋರ್ಸ್ ಇದೆ. Electrical and electronic and engineering course ಇದೆ. ಅದು ಕೂಡ ಒಳ್ಳೆ ಯೂಸ್ಫುಲ್ ಆಗಿರುವಂಥ ಕೋರ್ಸು, ಮೆಕ್ಯಾನಿಕಲ್ ಕೋರ್ಸು. ಇನ್ನೊಂದು environmental science engineering. Environmental science engineering ಅನ್ನೋದೊಂದು ಕೋರ್ಸು ಕೂಡ ಇದೆ. ಅದು ಕೂಡ ಒಳ್ಳೆ ಯೂಸ್ಫುಲ್ ಆಗಿರುವಂಥ ಕೋರ್ಸ್ಗಳಿವೆಲ್ಲವೂ ಕೂಡ. ಇಷ್ಟೆಲ್ಲ ಕೋರ್ಸ್ಗಳಿದೆ ಅಂತ ನಮಗಂತೂ ಗೊತ್ತಿರಲಿಲ್ಲ. So next information science engineering ಅಂತಲೂ ಕೂಡ ಅದು ಒಂದು ಕೋರ್ಸು ಕೂಡ. ಇನ್ಫಾರ್ಮೇಷನ್ ಸೈನ್ಸ್ ಇಂಜಿನಿಯರಿಂಗ್ ಅನ್ನೋದೊಂದು ಕೋರ್ಸು. 17th ಈಗ ನೋಡೋಣ. 18th ಒಂದು ನೋಡೋಣ, Industrial production engineering. Industrial production engineering ಅನ್ನೋದು ಕೂಡ ಒಂದು ಕೋರ್ಸ್ ಇದೆ. ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಕೋರ್ಸ್ ಬೇರೆ, ಇಂಡಸ್ಟ್ರಿಯಲ್ ಇಂಜಿನಿಯರಿಂಗ್ ಬೇರೆ ಇದೆ. ಸೊ ಅವೆರಡು ಬೇರೆ ಬೇರೆ ಇರುವಂಥ ಕೋರ್ಸ್ಗಳು. ಇನ್ನೊಂದು ಇನ್ಸ್ಟ್ರುಮೆಂಟಲ್ ಟೆಕ್ನಾಲಜಿ ಅನ್ನೋದೊಂದು ಕೋರ್ಸ್ ಇದೆ. ಇನ್ಸ್ಟ್ರುಮೆಂಟೇಷನ್ ಟೆಕ್ನಾಲಜಿ ಅನ್ನೋ ಒಂದು course. Next marine engineering. Marine engineering ಅಂತ ಹೇಳಿ ಇದು ಯಾವುದ್ರ ಬಗ್ಗೆ, ನಿಮಗೆ ಶಿಪ್ಪು ಬೋಟ್ಗಳನ್ನ ಡಿಸೈನ್ ಮಾಡೋದ್ರ ಬಗ್ಗೆ ಅದ್ರದ್ದು ಕೋರ್ಸ್ ಆಗಿದೆ. ಇದೆಲ್ಲದು ಕೂಡ ಶಿಪ್ ಆಗಲಿ, ಬೋಟ್ ಆಗಲಿ, ಮತ್ತು ಇವೆಲ್ಲದೂ ಕೂಡ ನಾವು ಅದ್ರ ಬಗ್ಗೆ ಡಿಸೈನ್ಸ್ ಮಾಡೋದ್ರ ಬಗ್ಗೆ ನಾವು ತಿಳ್ಕೊಬಹುದು. ಇನ್ನೊಂದು ಮೆಡಿಕಲ್ ಎಲೆಕ್ಟ್ರಾನಿಕಲ್ ಇಂಜಿನಿಯರಿಂಗ್ ಅಂತ ಹೇಳಿ. ಇನ್ನೊಂದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅನ್ನೋದು ಕೂಡ ಒಂದು ಕೋರ್ಸ್ ಇದೆ. ಇನ್ನೊಂದು ಮೈನಿಂಗ್ ಇಂಜಿನಿಯರಿಂಗ್. ಮೈನಿಂಗ್ ಇಂಜಿನಿಯರಿಂಗ್ ಅನ್ನೋದು ಕೂಡ ಒಂದು ಕೋರ್ಸ್ ಇದೆ. ಇನ್ನೊಂದು ಮ್ಯಾನುಫ್ಯಾಕ್ಚರಿಂಗ್ ಸೈನ್ಸ್ ಇಂಜಿನಿಯರಿಂಗ್ ಕೋರ್ಸ್ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಸೈನ್ಸ್ ಇಂಜಿನಿಯರಿಂಗ್ ಕೋರ್ಸ್ ಅಂತಲೂ ಕೂಡ ಇನ್ನೊಂದು ಕೋರ್ಸ್ ಇದೆ. ನೇವಲ್ ಆರ್ಕಿಟೆಕ್ಚರ್ ಅನ್ನೋದೊಂದು ಇನ್ನೊಂದು ಕೋರ್ಸ್ ಇದೆ. ಅದು ಕೂಡ ಒಳ್ಳೆ ಕೋರ್ಸು. ಇನ್ನೊಂದು ಪಾಲಿಮರ್ಸ್ ಟೆಕ್ನಾಲಜಿ ಅಂತಲೂ ಕೂಡ ಇನ್ನೂ ಒಂದು ಕೋರ್ಸ್ ಇದೆ, ಪಾಲಿಮರ್ ಟೆಕ್ನಾಲಜಿ ಅಂತ ಹೇಳಿ. ಇನ್ನೊಂದು ಸಿಲ್ಕ್ ಟೆಕ್ನಾಲಜಿ ಇಂಜಿನಿಯರಿಂಗ್ ಅನ್ನೋ ಕೋರ್ಸು ಕೂಡ ಇದೆ, ಸಿಲ್ಕ್ ಟೆಕ್ನಾಲಜಿ ಇಂಜಿನಿಯರಿಂಗು. ಇನ್ನೊಂದು ಕಾರ್ಪೆಟ್ ಆ್ಯಂಡ್ ಟೆಕ್ನಾಲಜಿ ಇಂಜಿನಿಯರಿಂಗ್ ಅಂತ ಹೇಳಿ ಮ್ಯಾನುಫ್ಯಾಕ್ಚರಿಂಗ್, ಪ್ರೊಡಕ್ಷನು ಮತ್ತು ಅದ್ರ ಡೆವಲಪ್ಮೆಂಟ್ ಬಗ್ಗೆ ಈ ಕೋರ್ಸ್ಗಳಲ್ಲಿ ನಾವು ನೋಡ್ಬೋದು. ಮ್ಯಾನುಫ್ಯಾಕ್ಚರ್ ಫ್ಯಾಕ್ಟ್ರಿಗಳಲ್ಲಿ ಮ್ಯಾನುಫ್ಯಾಕ್ಚರ್ ಮತ್ತು ಅದ್ರ ಡೆವಲಪ್ಮೆಂಟ್ ಹೇಗೆ ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಈ ಕಾರ್ಪೆಟ್ ಟೆಕ್ನಾಲಜಿ ಇಂಜಿನಿಯರಿಂಗಲ್ಲಿ ನಾವು ಓದ್ಬೋದು. ಇನ್ನೊಂದು ಟೆಕ್ಸ್ಟೈಲ್ ಇಂಜಿನಿಯರಿಂಗ್ ಅಂತ ಹೇಳಿ ಕೋರ್ಸ್ ಇದೆ, ಟೆಕ್ಸ್ಟೈಲ್ ಇಂಜಿನಿಯರಿಂಗ್ ಅನ್ನೋದೊಂದು ಕೋರ್ಸ್ ಇದೆ. ಇನ್ನೊಂದು industrial production engineering, last one industrial production engineering. ಇದೆಲ್ಲದು details ಕೂಡ ನಾನು ಲಾಸ್ಟಲ್ಲಿ ಒಂದ್ಸರಿ ಹಾಕ್ತೀನಿ. ಸೊ ಈ ಇನ್ಫಾರ್ಮೇಷನ್ನು ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ಇಂಜಿನಿಯರಿಂಗ್ ಕೋರ್ಸ್ಗಳ ಬಗ್ಗೆ ಡೀಟೇಲ್ಸ್ಗಳನ್ನ ನಾನು ನಿಮಗೆ ಎಷ್ಟು ಸಾಧ್ಯ, ನನಗೆ ಎಷ್ಟು ಗೊತ್ತಿದೆ ಅದಷ್ಟನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಯಾವುದೇ ವಿಷಯದ ಬಗ್ಗೆ ಏನಾದರೂ ಬೇಕು ಅನಿಸಿದಾಗ, ಅಂದರೆ ಯಾವ್ದಾದ್ರು ವಿಷಯದ ಬಗ್ಗೆ ನಿಮಗೆ ತಿಳ್ಕೋಬೇಕು ಅಂದಾಗ ನನಗೆ ಕಮೆಂಟ್ ಹಾಕಿ, ನಾನು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದರೆ ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಹೀಗೆ ನನ್ನ ಚಾನಲನ್ನು ನೋಡ್ತಾ ಇರಿ. Thank you.